ನಮಸ್ಕಾರ ಎಲ್ಲರಿಗೂ. ಇಲ್ಲಿ ನೆರೆದಿರುವಂತಹ ರೈತರಿಗೆ, ಅಗ್ರಿಕಲ್ಚರ್ ಆಫೀಸ್ ಟೀಮ್ ಅವರಿಗೆ ಮತ್ತು ಆತ್ಮ ಟೀಮ್ ಅವರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಹರಿನಾಥ್ ರೆಡ್ಡಿ ಅಂತ ಹೇಳ್ಬಿಟ್ಟು, ನಾನು ಸಾವಯವ ಕೃಷಿಕ. ಇಲ್ಲೇ ಮುಮ್ಮಡವಾರಪಲ್ಲಿ, ಬಾಗೇಪಲ್ಲಿ ತಾಲೂಕು. ಇಲ್ಲೇ ನಾನು ಆರ್ಗ್ಯಾನಿಕ್ ಫಾರ್ಮಿಂಗು, ಸಾವಯವ ಕೃಷಿನ ಪ್ರಾಕ್ಟೀಸ್ ಮಾಡ್ತೀನಿ. ಸೊ ಇಲ್ಲಿ ಸೈನಿಕ ಹುಳ ಕಂಟ್ರೋಲ್ ಮಾಡೋದು ಹೇಗೆ? ಈ ಮೇಯ್ನಾಗಿ ಜೋಳದಲ್ಲಿ ಈ ಜೋಳದ ಗಿಡಗಳನ್ನು ಕಟ್ ಮಾಡದಿರ ಈ ಸೈನಿಕ ಹುಳು ಹೇಗೆ ನಿವಾರಣೆ ಮಾಡಬೇಕು ಅಂತ ನಾವೆಲ್ಲ ಸೇರಿದ್ದೀವಿ ಅದ್ರ ಬಗ್ಗೆ ಮಾತಾಡೋಕ್ಕೆ. ಸೊ ಇಲ್ಲಿ ಅಗ್ರಿಕಲ್ಚರ್ ಆಫೀಸ್ ಅವರು ಸ್ವಲ್ಪ ಅವರ ಸೈಂಟಿಫಿಕ್ ಪದ್ಧತಿಗಳನ್ನ ಯಾವುದ್ಯಾವುದು ಸ್ಪ್ರೇ ಮಾಡಬೇಕಂತ ಹೇಳಿದರು. ಹಾಗೆ ನಾನು ಸಾವಯವ ಕೃಷಿಯಲ್ಲಿ ನಾವು ಆ ಹುಳನ ಹೇಗೆ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಇಲ್ಲಿ ಸಾವಯವ ಕೃಷಿಯಲ್ಲಿ ಏನು ಮಾಡ್ಬೋದಪ್ಪ ಅಂತಂದರೆ, ಫಸ್ಟ್ ಭೂಮಿಗೆ ಗೊಬ್ಬರ ಹೊಡಿಸ್ಬೇಕು. ನಿಮಗೆ ಈ ಜೀವಾಮೃತ, ಘನಜೀವಾಮೃತ ಬಗ್ಗೆ ಗೊತ್ತಿದ್ದರೆ ನೀವು ಅದನ್ನು ಉಪಯೋಗಿಸ್ಕೋಬೋದು, ಇಲ್ಲಾಂದರೆ ತಿಪ್ಪೆ ಗೊಬ್ಬರ ಹಾಕ್ಬಿಟ್ಟು ಸೊ ನೀವು ಈ ಬೀಜನ ಭೂಮಿಯಲ್ಲಿ ನೆಟ್ಟರೆ ಆವಾಗ ಈ ಬೀಜದಿಂದ ಬರೋ ಜೋಳದ ಗಿಡಕ್ಕೆ ಶಕ್ತಿ ಅನ್ನೋದು ಚೆನ್ನಾಗಿರ್ತದೆ. ಯಾಕಂದರೆ ನ್ಯಾಚುರಲ್ ಆಗಿ ಬೆಳೆದಿರುತ್ತೆ, ಸ್ವಲ್ಪ ಶಕ್ತಿ ಚೆನ್ನಾಗಿರ್ತದೆ, ಈ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರ್ತದೆ. ಸೊ ಯಾವುದೇ ರೋಗಕ್ಕೆ ಮತ್ತು ಯಾವುದೇ ಹುಳುಗಳಿಗೆ ಅಷ್ಟು ಬೇಗ ಇದು ಅಟ್ರ್ಯಾಕ್ಟ್ ಆಗಲ್ಲ. ಮತ್ತು ಸೊ ಹಾಗಾಗಿ ಸ್ವಲ್ಪ ಕಂಟ್ರೋಲ್ ಬರುತ್ತೆ. ಅದಾದಮೇಲೆ ಈಗ ಈ ಸೈನಿಕ ಹುಳ ಹೇಗೆ ಕಂಟ್ರೋಲ್ ಮಾಡ್ಬೋದು ಇದರಲ್ಲಿ ಅಂತಂದರೆ, ಇದು ಈ ಹುಳದ್ದು 4 ಸ್ಟೇಜ್ ಇರ್ತದೆ. ಈ ಮೊಟ್ಟೆ ಇರ್ತದೆ, ಮರಿ ಇರ್ತದೆ, ಪ್ಯೂಪ ಇರ್ತದೆ ಮತ್ತು ಪ್ರೌಢಾವಸ್ಥೆ ಇರ್ತದೆ. ನಾವು ಮೊಟ್ಟೆ ಮರಿ ಸ್ಟೇಜಲ್ಲಿ ಚೆನ್ನಾಗಿ ಕಂಟ್ರೋಲ್ ಮಾಡಿದ್ರೆ ಸೊ ನಮ್ಮ ತೋಟ ಉಳಿಯುತ್ತೆ, ಅಂದರೆ ನಮ್ಮ ಜೋಳದ ಗಿಡಗಳು ಉಳಿಯುತ್ತೆ, ಚೆನ್ನಾಗಿ ಫಸಲು ಬರುತ್ತೆ. ಸೊ ಇದನ್ನು ನಾನು ಆರ್ಗ್ಯಾನಿಕ್ ಫಾರ್ಮಲ್ಲಿ ಬ್ರಹ್ಮಾಸ್ತ್ರ ಅಂತ ಮಾಡ್ತೀನಿ. ಅದು 15 ದಿನಕ್ಕೆ ಒಂದು ಸತಿ ಸ್ಪ್ರೇ ಮಾಡ್ತಾಯಿದ್ರೆ ಯಾವುದೇ ರೋಗ ಆಗಲಿ, ನಮ್ಮ ಬೆಳೆಯನ್ನು ಯಾವುದೇ ಹುಳ ಆಗಲಿ ತಿನ್ನೋದಿಲ್ಲ. ಸೊ ಇದನ್ನು ಹೇಗೆ ಮಾಡಬೇಕು ಬ್ರಹ್ಮಾಸ್ತ್ರ ಅಂತಂದರೆ, ಇಲ್ಲಿ 5 ರೀತಿಯ ಎಲೆಗಳನ್ನ ಒಂದು 2-2 kg ತಗೊಂಡು 40 ಲೀಟ್ರ್ ಗಂಜಲದಲ್ಲಿ ಒಂದು 3 ಅವರ್ಸ್ ಬೇಯಿಸಬೇಕು. ಈ 5 ರೀತಿಯ ಎಲೆಗಳು ಯಾವ್ಯಾವಪ್ಪ ಅಂದರೆ, ಬೇವಿನ ಎಲೆ, ಹೊಂಗೆ ಎಲೆ, ಸೀತಾಫಲ ಎಲೆ, ಅರಳೆಲೆ, ದತ್ತುರ, ನಿಮ್ಮ ಹತ್ರ ನಿಂಬೆ ಎಲೆ ಇದ್ದರೆ ಅದು ಆಗ್ಬೋದು. ಮತ್ತು 1 kg ಹಸಿಮೆಣಸಿನ್ಕಾಯಿ, 1 kg ಬೆಳ್ಳುಳ್ಳಿ ಪೇಸ್ಟ್ ಮಾಡಿಬಿಟ್ಟು, ಇಲ್ಲಿ ಈ ಎಲೆಗಳು ಅಷ್ಟೇ ಕಟ್ ಮಾಡಿ ಇಲ್ಲ ರುಬ್ಬಿಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ 40 ಲೀಟ್ರ್ ಗಂಜಲ ಜೊತೆ ಒಂದು 3 ಅವರ್ ಕಾಯಿಸಬೇಕು. ಇದು ಕಾಯಿಸಾದಮೇಲೆ ಒಂದು 24 ಗಂಟೆ ಅಲ್ಲೇ ಇಟ್ಬಿಟ್ಟು ಇದು ಫರ್ಮೆಂಟೇಷನ್ ಆಗುತ್ತೆ. ಆವಾಗ ಈ ಎಲೆಗಳಲ್ಲಿರೋದು ಆಲ್ಕಲೈಡ್ಸ್ ಎಲ್ಲ ಹೋಗಿ ಗಂಜಲಕ್ಕೆ ಸೇರಿರುತ್ತೆ. ಸೊ ಇದರಿಂದ ಒಳ್ಳೆ ಕಷಾಯ ಬರುತ್ತೆ. ಇದನ್ನು ನಾವು ಶೋಧಿಸ್ಕೊಂಡು ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ನಾವು ಸ್ಪ್ರೇ ಮಾಡ್ತೀವಲ್ಲ, 20 ಲೀಟ್ರು ನೀರಿಗೆ 1 ಲೀಟ್ರು ಈ ಕಷಾಯ ಹಾಕ್ಕೊಂಡು ಸ್ಪ್ರೇ ಮಾಡಿದ್ರೆ, ಸೊ ಈ ಮೊಟ್ಟೆ ಅನ್ನೋದು ಈ ಮರಿ ಸ್ಟೇಜಲ್ಲಿ ಈ ಸತ್ತೋಗ್ತದೆ ಸೈನಿಕ ಹುಳು, ನಮ್ಮ ಬೆಳೆ ಚೆನ್ನಾಗಿ ಉಳಿತದೆ. ಸೊ ಇದನ್ನು ಟ್ರೈ ಮಾಡಿ, ಯಾಕಂದರೆ ಇದಕ್ಕೆ ಜಾಸ್ತಿ ಖರ್ಚಾಗಲ್ಲ. ಮತ್ತು ಇದು ಹೊಡೆಯೋದ್ರಿಂದ ನಮ್ಮ ಭೂಮಿಯಲ್ಲಿರೋ ಮೈಕ್ರೋ ಆರ್ಗ್ಯಾನಿಸಮ್ಸು ಉಳಿಯುತ್ತೆ, ಎರೆಹುಳನೂ ಉಳಿಯುತ್ತೆ. ಹಾಗೆ ನಮಗೆ ಸೈಡ್ ಎಫೆಕ್ಟ್ಸ್ ಏನೂ ಆಗಲ್ಲ. ಈಗ ಕೆಮಿಕಲ್ ಪೆಸ್ಟಿಸೈಡ್ಸ್ ಎಲ್ಲ ಹೊಡೆದ್ರೆ ನಮಗೆ ಆರೋಗ್ಯ ಕೆಡುತ್ತೆ. ಬಟ್ ಅದೇ ಈ ಬ್ರಹ್ಮಾಸ್ತ್ರ ಹೊಡೆದ್ರೆ ಯಾವುದೇ ರೀತಿಯ ಆರೋಗ್ಯನೂ ಕೆಡಲ್ಲ, ಭೂಮಿನೂ ಕೆಡಲ್ಲ. ಸೊ ಹಿಂಗೆ ಟ್ರೈ ಮಾಡಿ. ಸೊ ಇಷ್ಟು ಮಾತಾಡೋಕ್ಕೆ ನನಗೆ ಅವಕಾಶ ಕೊಟ್ಟಿರುವಂತಹ ಆತ್ಮ ಟೀಮ್ ಅವರಿಗೆ, ಅಗ್ರಿಕಲ್ಚರ್ ಆಫೀಸ್ ಅವರಿಗೆ ಮತ್ತು ರೈತ ಬಾಂಧವರಿಗೆ ಧನ್ಯವಾದಗಳು. Thank you.